ಎಲ್ಲರಿಗೂ MONEYMARGA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ, ಈ ವಾರದ ವಿಶ್ಲೇಷಣೆ ಮಾಡೋಕ್ಕೆ ಮುಂಚೆ ಡಿಸ್ಕ್ಲೈಮರ್ ಅಂತ ಇಂಪಾರ್ಟೆಂಟ್ ವಿಷಯ ಆಗಿ ತಿಳಿಸ್ತಾ ಇದ್ದೀನಿ. ನಾನು ಸೆಬಿ ಸರ್ಟಿಫೈಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಯಾವುದೇ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಫೈನಾನ್ಷಿಯಲ್ ಅಡ್ವೈಸರ್ ಹೆಲ್ಪ್ ತೊಗೊಂಡು ಇನ್ವೆಸ್ಟ್ಮೆಂಟ್ ಮಾಡೋದು ಉತ್ತಮವಾಗಿರುತ್ತೆ. ಮತ್ತು ಮಾರ್ಕೆಟ್ ರಿಸ್ಕ್ ಇರೋದ್ರಿಂದ ಯಾವುದೇ ಒಂದು ಹೂಡಿಕೆ ಮಾಡುವಾಗಲೂ ಯೋಚನೆ ಮಾಡಿ ಹೂಡಿಕೆ ಮಾಡಬೇಕಾಗತ್ತೆ. ಲಾಭ ನಷ್ಟ ಏನೇ ಆದರೂ ಅದು ನಿಮಗೆ ವೈಯಕ್ತಿಕವಾಗಿರುತ್ತೆ, ನಾವು ಜವಾಬ್ದಾರರಲ್ಲ. ಸೊ ಕಳೆದ ವಾರದ ಒಂದು ಏನೇನು ಆಗಿತ್ತು, ಈ ವಾರ ಹೇಗಿದೆ ಅಂತ ನೋಡೋಣ. ಸೊ ಒಂದು ಟೂ ಹಂಡ್ರೆಡ್ ಪಾಯಿಂಟ್ಸ್ ನಿಫ್ಟಿಲಿ ಒಂದು ಏರಿಕೆ ಕಂಡಿದ್ದು ಒಂದು ಗುಡ್ ಸೈನು ಸ್ಲೋ ಆಗಿ. ಸೊ ಮೀನ್ಸ್ ಇದು ಒಂದು ಒಳ್ಳೆ ಟ್ರೆಂಡ್ ಸೆಟ್ ಆಗುತ್ತೆ. ಮತ್ತು ಇನ್ನೊಂದು ಹೇಳ್ದಂಗೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಲೆವೆಲೆಲ್ಲ ನೋಡೋದು ಜವಾಬ್ದಾರಿ, ಮೀನ್ಸ್ ಅಲ್ಲಿಂದ ಒಂದು ಎಲ್ಲಿ ಹೋಗುತ್ತೆ ಅಂತ ಮತ್ತಷ್ಟು ತೆಗ್ ಸಿಗುತ್ತೆ. ಈಗಾಗಲೇ ಒಂದು ಮಾರ್ಕೆಟಲ್ಲಿ ಒಂದು ಇನ್ನೂ ಏರಿಕೆ ಬರುತ್ತೆ ಅಂತ ಸುದ್ದಿಗಳೆಲ್ಲ ಬರ್ತಾ ಇದೆ. ಸೊ ನೆಕ್ಸ್ಟ್ ಇಯರ್ ಒಳಗಡೆ ಒಂದು ಆಲ್ಮೋಸ್ಟ್ ಫೋರ್ಟೀನ್ ಫಿಫ್ಟೀನ್ ಪರ್ಸೆಂಟ್ ಏರಿಕೆ ಬರುತ್ತೆ ಅಂತ ಒಂದು ನ್ಯೂಸ್ ಸಹಿತ ಬಂದಿದೆ. ಸೊ ಒಂದು ಉತ್ತಮವಾದ ಇದು ನ್ಯೂಸ್ಗಳು ಇದೆಲ್ಲ. ಸೊ ಏರಿಕೆ ಅಂತೂ ಇರುತ್ತೆ. ಸೊ ವಿಡಿಯೋ ಪ್ರಾರಂಭ ಮಾಡೋಣ. ಒಂದು ಸುಮಾರು ದಿವಸದ್ದು ಇದೆಲ್ಲ ಇಟ್ಕೊಂಡಿದ್ದೀನಿ ಸ್ಟಾಕ್ಸ್ಗಳು. ಯಾಕೆ ಇದನ್ನು ಇಟ್ಕೊಂಡಿದ್ದೀನಿ ಅಂದರೆ ಮತ್ತೆ ಮತ್ತೆ ಇದು ನಮ್ಗೆ ಗೊತ್ತಾಗ್ಬೇಕು ನಾವು ಎಲ್ಲಿದ್ದೀವಿ ಅಂತ. ಹಾಗಾಗಿ ಒಂದು ನಮ್ಮ ಪೊಸಿಷನ್ಸ್ಗಳೆಲ್ಲ ನೋಡ್ಕೊಂಡಕ್ಕೋಸ್ಕರ ಈ ಸ್ಟಾಕ್ಗಳು ಕೆಲವೆಲ್ಲ ಇಟ್ಟಿರ್ತೀನಿ. ಸೊ ವೊಡಾಫೋನ್ ಒಂದು ಉತ್ತಮವಾದ ಒಂದು ಗ್ರೋತ್ ಕಾಣ್ತಿದೆ, ಒಂದು ಒಂದು ರೂಪಾಯಿ ಆಲ್ಮೋಸ್ಟ್ ಏರಿದೆ. ಸೊ ಮತ್ತಷ್ಟು ಏರಿಕೆ ಬರುತ್ತೆ ಅಂತ ಒಂದು ಎಲ್ಲ ಸ್ಟಾಕ್ ಬ್ರೋಕರ್ಸ್ ಒಂದು ರೆಕಮೆಂಡ್ ಮಾಡಿದ್ದಾರೆ. ಆರ್ ವಿ ಎನ್ ಎಲ್ಲು ಒಂದು ಹದಿನೈದು ರೂಪಾಯಿ ಅಷ್ಟು ಏರಿದೆ. ಸೊ ಗುಡ್ ಸೈನು, ಮತ್ತಷ್ಟು ಏರ್ಲಿಕ್ಕಿದೆ ಇದು ಆರ್ ವಿ ಎನ್ ಎಲ್ ಮುಂದಿನ ದಿನಗಳಲ್ಲಿ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಒಂದು ಅಂತ ಏರಿಕೆ ಕಂಡಿಲ್ಲ. ಸೊ ಫ್ಲಾಟ್ ಆಗಿದೆ, ಆಲ್ಮೋಸ್ಟ್ ಫಿಫ್ಟಿ ಪೈಸೆ ಕಡಿಮೆ ಆಗಿದೆ ಆ್ಯಕ್ಚುಲಿ. ಮತ್ತು ಇನ್ನು ಮಾರುತಿ ಸುಜುಕಿ ಬಂದ್ಬಿಟ್ಟು ನಾನ್ನೂರು ರೂಪಾಯಿ ಅಷ್ಟು ಏರಿದೆ. ನಾನು twelve thousand four twenty five ಇದ್ದಿದ್ದು twelve thousand eight thirty two ಆಗಿದೆ. ಸೊ ಇದೆಲ್ಲ ಯಾವುದು ಸೆಲ್ ಇಲ್ಲ, ಹೋಲ್ಡ್ ಮಾಡೋದೊಂದು ಒಳ್ಳೆಯದು. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸಾಧ್ಯ ಇದ್ದರೆ ಮತ್ತಷ್ಟು ಅಡಿಷನ್ ಮಾಡ್ಕೊಳ್ಳಿ, ಯಾಕಂದರೆ ಲಾಂಗ್ ಟರ್ಮ್ಗೆ ತುಂಬ ಚೆನ್ನಾಗಿದೆ ಇದು ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ತುಂಬ ಚೆನ್ನಾಗಿ ಕೊಡ್ಬೋದು ರಿಟರ್ನು. ಸೊ ಟಾಟಾ ಮೋಟಾರ್ಸ್ ಹೇಳ್ದಂಗೆ ಒಂದು ಕೆಳಗೆ ಕೆಳಗಿನ ಲೆವೆಲ್ಗೆಲ್ಲ ಹೋಗಿಲ್ಲ ಆ್ಯಕ್ಚುಲಿ. ಸೊ ಒಂದು ವೆರಿ ಗುಡ್ ಸೈನ್ ಅಂದರೆ ನೈನ್ ಟ್ವೆಂಟಿ ಫೋರ್ ಡೌನ್ ತನಕ ಡೌನ್ ಆಗಿದ್ರು ಸಹಿತ ಅಲ್ಲಿಂದ ನೈನ್ ನೈಂಟಿ ಟೂ ಹೋಗಿದ್ದು ಒಂದು ಉತ್ತಮವಾದ ಬೆಳವಣಿಗೆ. ಮೇಜರಾಗಿ ಜೆ ಎಲ್ ಆರ್ ಆಗಿ ಒಂದು ಸಾಲ ಮುಕ್ತವಾಗಿರುತ್ತೆ ಅಂತ ನ್ಯೂಸ್ ಎಲ್ಲ ಬಂತು, ಏರಿಕೆ ಅಂತೂ ಬಂದಿದೆ. ಇದು ತೌಸಂಡ್ ಎಲ್ಲ ಕ್ರಾಸ್ ಆಗಿ ಮತ್ತೆ ರಿಟರ್ನ್ ಬಂದಿರೋದು ಇದು. ಸೊ ಏರಿಕೆ ಅಂತೂ ಇರುತ್ತೆ ಟಾಟಾ ಮೋಟಾರ್ಸಲ್ಲಿ. ಟಾರ್ಗೆಟು ತೌಸಂಡ್ ಟೂ ಹಂಡ್ರೆಡ್ ಅಂತೆಲ್ಲ ಹೇಳಿದ್ದಾರೆ ಕೆಲವರು. ಮತ್ತು ಅಕ್ಯುಮುಲೇಟ್ ಮಾಡೋರು ಮಾಡ್ಕೊಬೋದು, ಹೋಲ್ಡ್ ಮಾಡೋರು ಹೋಲ್ಡ್ ಮಾಡ್ಕೊಬೋದು. ಇನ್ನು ಟಾಲ್ಬ್ರೋಸ್ ಆಟೋ ಆ್ಯಕ್ಚುಲಿ ಎಕ್ಸಿಟ್ ಆಗಬೇಡಿ, ಡೌನ್ ಬಂದರೂ ಸಹಿತ ಅಕ್ಯುಮುಲೇಟ್ ಮಾಡಿ ಅಂತ ಸುಮಾರು ಸರಿ ಹೇಳಿದ್ದೆ. ಕಳೆದ ವಾರದ ಒಂದು ಟೂ ಏಯ್ಟಿ ಸಿಕ್ಸ್ ಇದ್ದಿದ್ದು ಈ ವಾರದ್ದು ತ್ರೀ ಫಿಫ್ಟೀನ್ ಆಗಿದೆ. ಕೆನರಾ ಬ್ಯಾಂಕ್ ಸಹಿತ ಒಂದು ಸ್ಪ್ಲಿಟ್ ಎಲ್ಲ ಆಗಿ ಒಂದು ಕಳೆದ ವಾರದ ಕಂಪೇರ್ ಮಾಡಿದ್ರೆ ಒಂದು ಸುಮಾರು ಎರಡು ರೂಪಾಯಿಯಷ್ಟು, ಎರಡರಿಲ್ಲ ಮೂರು ರೂಪಾಯಿಯಷ್ಟು ಸಿಕ್ಕಿದೆ. ಸೊ ಗುಡ್ ಸೈನ್ ಕೆನರಾ ಬ್ಯಾಂಕಲ್ಲಿ. ಮತ್ತಷ್ಟು ಹೋಗಲಿದೆ ಇದು ಸ್ಟಾಕ್. ಈ Nifty banks means P S U ಇರ್ಬೋದು, P S U banks especially ತುಂಬ ಕಡಿಮೆ ಗ್ರೋತ್ ಅಂತೂ ಕಾಣಿಸ್ಲಿಕ್ಕಿದೆ. ಯಾಕಂದರೆ P S U industry based, infrastructure based, production related ಈ ಥರದ್ದೆಲ್ಲ ಒಂದು ಏರಿಕೆ ಇರುತ್ತೆ ಅಂತ ಹೇಳಿದ್ದೆ. ಸೊ ಇದೆಲ್ಲ ಒಂದು ಸ್ಲೋ ಇರುತ್ತೆ. ಕೆನರಾ ಬ್ಯಾಂಕ್ ಇರ್ಬೋದು, ಎಸ್ ಬಿ I ಇರ್ಬೋದು, ಬೇರೆ ಎಲ್ಲ ಇರ್ಬೋದು. ಸೊ ಬಜಾಜ್ ಫೈನಾನ್ಸ್ ಒಂದು ಉತ್ತಮವಾದ ಗ್ರೋತ್ ಅಂತೂ ಸಿಕ್ಕಿದೆ. ಆಲ್ಮೋಸ್ಟ್ ಏಳ್ನೂರು ರೂಪಾಯಿ ಅಷ್ಟು ಸಿಕ್ಕಿದೆ. ಮೆಟಲ್ ಸ್ಟಾಕಲ್ಲಿ ಹಿಂಡಾಲ್ಕೋ ಹಿಂಡಾಲ್ಕೋ ಆದಿಯಾಗಿ ಸುಮಾರು ಮೆಟಲ್ ಸ್ಟಾಕ್ ಅಂತ ಅಷ್ಟೇನು ಪರ್ಫಾರ್ಮ್ ಮಾಡಿಲ್ಲ, ಕೆಲವೆಲ್ಲ ಇನ್ನೂ ಕಡಿಮೆ ಆಗಿದೆ. ಅದರಲ್ಲೂ ಹಿಂದೂಸ್ತಾನ್ ಕಾಪರ್ ಆ್ಯಕ್ಚುಲಿ ತುಂಬ ಚೀಪ್ ಅಂತೂ ಆಗ್ತಾ ಇದೆ, ಡೌನ್ ಅಂತೂ ಆಗ್ತಾ ಇದೆ ಸುಮಾರು. ಸೊ ಇದು ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅಂದರೆ ಮತ್ತಷ್ಟು ಏರಿಕೆ ಆಗಲಿಕ್ಕೆ ಇದೆಲ್ಲ ಸಹಾಯ ಆಗಿರುತ್ತೆ. ಹಿಂದೂಸ್ತಾನ್ ಕಾಪರ್ ಹೊಸ ಎಂಟ್ರಿ ಬೇಡ, ಆದಷ್ಟು ಒಂದು ಹೋಲ್ಡ್ ಮಾಡಿ ಇದನ್ನು. ಇನ್ನು Cochin shipyard all time high ಮತ್ತೆ ರೀಚ್ ಆಗಿದೆ. ಕಳೆದ ವಾರ ಕಂಪೇರ್ ಮಾಡಿದ್ರೆ ಒಂದು ಮುನ್ನೂರು ರೂಪಾಯಿ ಅಷ್ಟು ಬಂದಿದೆ, ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಆ ರೇಂಜಲ್ಲಿ ಬಂದಿದೆ. ಒಂದು ಉತ್ತಮವಾದ ಎಚ್ ಎಫ್ ಸಿ ಎಲ್ಲು ಸಹಿತ ಒಂದು ಕೇಬಲ್ ರಿಲೇಟೆಡ್ ಫೈಬರ್ದು ತುಂಬ ಚೆನ್ನಾಗಿರುತ್ತೆ, ಹೋಲ್ಡ್ ಮಾಡಿ ಅಂದಿದ್ದೆ. ಸಾಧ್ಯ ಆದರೆ ಪ್ರಾಫಿಟ್ ಪಾರ್ಷಿಯಲಿ ಬುಕ್ ಮಾಡಿ ಅಂದಿದ್ದೆ. ಸೊ ಒನ್ not three ಕಳೆದ ವಾರ ಇದ್ದಿದ್ದು ಮತ್ತೆ ಒಂದು ಹೈ ಹೋಗಿ ಒನ್ ಸೆವೆಂಟೀನ್ ತನಕ ಬಂದಿದೆ. ಇದು ಮತ್ತಷ್ಟು ಡೌನ್ ಫಾಲ್ ಆಗ್ಬೋದು. ಸೊ ಆದಷ್ಟು ನೋಡಿ ಪ್ರಾಫಿಟ್ ಬುಕ್ ಮಾಡ್ಬೋದು. ಲಾಂಗ್ ಟರ್ಮ್ಗೆ ಅಂತ ಏನೂ ತೊಂದರೆ ಇಲ್ಲ, ಹೋಲ್ಡ್ ಮಾಡಿ ಲಾಂಗ್ ಟರ್ಮ್ಗೆ ಅಂತಿದ್ರೆ. ಇನ್ನು ನಾಲ್ಕು ನ್ಯಾಷನಲ್ ಅಲ್ಯೂಮಿನಿಯಂ ಕಂಪ್ನಿ, ಮತ್ತೆ ಹೇಳ್ದಂಗೆ ಮೆಟಲ್ ಸ್ಟಾಕ್ ಅಂತದ್ದು ಬಂದಿಲ್ಲ. ಒನ್ ನೈಂಟಿ ಮೀನ್ಸ್ ಒನ್ ರುಪಿ ಅಷ್ಟೇ ಏರಿಕೆ ಕಂಡಿದ್ದು. Next Hindustan Zinc again metal stock, Vedanta ಗ್ರೂಪ್ದು metal stock ಇದು ಕಡಿಮೆ ಆಗ್ತಿದೆ, ಕಡಿಮೆಗೆ ಸಿಗ್ತಿದೆ, ಒಂದು ರೀತಿ ಒಳ್ಳೆಯದು. ಸೊ ನೋಡಿಕೊಂಡು ಬೈ ಮಾಡೋದು ಒಳ್ಳೆಯದು. ಯಾಕಂದರೆ ಲಾಂಗ್ ಟರ್ಮ್ಗೆ ಇದೆಲ್ಲ ಡಬಲ್ಗಿಂತ ಜಾಸ್ತಿ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಆಂಧ್ರ ಪೆಟ್ರೋಲ್ ಕೆಮಿಕಲ್ಸ್ ಹೋಲ್ಡ್ ಮಾಡಿ, ಮತ್ತೆ ಮತ್ತೆ ಜಾಸ್ತಿ ಆಗುತ್ತೆ, ಪಾರ್ಷಿಯಲಿ ಬುಕ್ ಮಾಡ್ಕೊಬೋದು ಅಂತ ಹೇಳಿದ್ದೆ. ಸೊ ಕಳೆದ ವಾರದಕ್ಕೆ ಕಂಪೇರ್ ಮಾಡಿದ್ರೆ ಒಂದು ನೂರ ಹದಿನೇಳು ರೂಪಾಯಿ ಏಳು ರೂಪಾಯಿ ಅಷ್ಟು ಏರಿದೆ. ಇಂಡಿಯನ್ ಬ್ಯಾಂಕ್ ಏನು ಪಿ ಎಸ್ ಯು ಬ್ಯಾಂಕ್ ಅಂತ ಪರ್ಫಾರ್ಮ್ ಮಾಡಿಲ್ಲ, ಒಂದು ಮೂರುವರೆ ನಾಲ್ಕು ರೂಪಾಯಿ ಸಿಕ್ಕಿದೆ ಅಂತ ಒಂದು ದೊಡ್ಡ ಅಂತಲ್ಲ. ಬಟ್ ಹೆಚ್ I L ನೋಡಿ, ಪಿ ಎಸ್ ಯು ಆಗಿ ಒಂದು ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ರೇಂಜೆಲ್ಲ ಇದ್ದಿದ್ದು five thousand hundred and eighty eight. It's good movement. Again one more P N B ನಾಲ್ಕು P P S U bank ಬರೀ ಮೂರು ರೂಪಾಯಿ ಎಪ್ಪತ್ತೈದು ಪೈಸೆ ಸಿಕ್ಕಿದೆ. H C C partially book ಮಾಡಿ ಅಂತ ಹೇಳಿದ್ದೆ, ಮತ್ತಷ್ಟು ಏರಿದೆ ಇದು. ಆ್ಯಕ್ಚುಲಿ ತರ್ಟಿ ಏಯ್ಟ್ ರುಪೀಸಿಂದ ಫಾರ್ಟಿ ಏಯ್ಟ್ ರುಪೀಸ್ ಹತ್ತು ರೂಪಾಯಿ ಆಗಿದೆ ಒಂದು ವಾರದಲ್ಲಿ. ಸೊ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ ಇದು. ಯೂನಿ ಮೀನ್ಸ್ ಪ್ರೀವಿಯಸ್ ಹೈಗಿಂತ ಇದು ಒಂದು ಒಳ್ಳೇದು ಕೊಟ್ಟಿದೆ. ಯೂನಿಯನ್ ಬ್ಯಾಂಕ್ ಸಹಿತ ಒಂದು ಏನು ಬಂದಿಲ್ಲ ಕೆಳಗೆ, ಒಂದು ಮೀನ್ಸ್ ಒಂದು ರೂಪಾಯಿ ಅಷ್ಟು ಏರಿಕೆ ಅಷ್ಟೇ ಆಗಿರೋದು. ಬಿ ಎಲ್ ಬಂದ್ಬಿಟ್ಟು ಟೂ ಏಯ್ಟಿ ತ್ರೀಯಿಂದ ತ್ರೀ ಟೆನ್ ತನಕ ಆಗಿದೆ, three nought nine rupees, good sign. P S C industry based, ಅದಕ್ಕೆ ಇಟ್ಕೊಳ್ಳಿ ಇಟ್ಕೊಳ್ಳಿ, ತುಂಬ ಗ್ರೋತ್ ಇದ್ರಲ್ಲಂತೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಿದ್ದು ಅದೇ ರೀಸನ್ಗೆ. ಇನ್ನು ಎಮ್ ಆ್ಯಂಡ್ ಎಮ್ ಬಂದ್ಬಿಟ್ಟು ಒಂದು ಉತ್ತಮವಾದ ಬೆಳವಣಿಗೆ ತೋರಿಸಿದೆ, ಬಟ್ ತುಂಬ ದೊಡ್ಡ ಅಮೌಂಟ್ ಅಲ್ಲ, ಅಲ್ಲೊಂದು ಏಯ್ಟಿ ರುಪೀಸ್ ಮೀನ್ಸ್ ಇಲ್ಲೊಂದು fifty five plus twenty rupees twenty four rupees, ಒಂದು ಸೆವೆಂಟಿ ಫೈವ್ ರುಪೀಸ್ ಅಷ್ಟು ಸಿಕ್ಕಿದೆ. ಗ್ರಾವಿಟಾ ಇಂಡಿಯಾ ಆಲ್ಮೋಸ್ಟ್ ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದೆ ಶಾರ್ಟ್ ಟರ್ಮ್ಗೆ ಅಂತ ಹೇಳಿದ್ದು. ಪಾರ್ಷಿಯಲಿ ಬುಕ್ ಮಾಡೋರು ಬುಕ್ ಮಾಡ್ಬೋದು, ಇದೆಲ್ಲ ಲಾಂಗ್ ಟರ್ಮ್ಗೆ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಆದರೂ ಪಾರ್ಷಿಯಲಿ ಬುಕ್ ಮಾಡೋರು ಮಾಡ್ಕೊಬೋದು. I O C ಸಹಿತ ಅಂತ ಇದು ಗ್ರೋತ್ ಕೊಟ್ಟಿಲ್ಲ, ಒಂದು ನಾಲ್ಕು ರೂಪಾಯಿ ಎಂಬತ್ತು ಪೈಸಾ ಕೊಟ್ಟಿದೆ. ಟಿ ವಿ ಏಯ್ಟೀನ್ ಅಂತ ಏನು ಪರ್ಫಾರ್ಮ್ ಮಾಡ್ತಿಲ್ಲ, ಎಕ್ಸಿಟ್ ಆಗೋದು ಬೆಟ್ರ್. ಯಾಕಂದರೆ ಇಲ್ಲಿ ಒಂದು ಚೂರು ಏರಿಕೆ ಕೊಂಡಿದ್ರು ಸಹಿತ ಇಲ್ಲೇನು ಅಷ್ಟು ಬಂದಿಲ್ಲ. Almost thirty thirty five paisa means sixty paisa ಸಿಕ್ಕಿದೆ ಅಷ್ಟೇ, ಬರೀ ಒನ್ ಪರ್ಸೆಂಟ್ ಅಷ್ಟು. ಸೊ ಎಕ್ಸಿಟ್ ಆಗೋದು ಬೆಟರ್, ಬೇರೆ ಸ್ಟಾಕ್ಗಳಿಗೆ ಹಾಕ್ಕೊಳ್ಳಿ ನಿಮ್ಮ ದುಡ್ಡನ್ನ ಈ ಇದ್ರ ಬದಲು. ಪೆಟ್ರೋನೆಟ್ ಆ್ಯಕ್ಚುಲಿ ಏಳು ಪರ್ಸೆಂಟ್ ಅಷ್ಟು ಕೊಟ್ಟಿದೆ, good sign. Morepen again sixteen percent ಕೊಟ್ಟಿದೆ ಇದು. So again Sky Industry exit ಆಗ್ಬೋದು, ಯಾಕಂದರೆ ಬರೀ ಒನ್ ಪರ್ಸೆಂಟ್ ಕೊಟ್ಟಿದೆ. ಎಕ್ಸಿಟ್ ಆಗಿ ಬೇರೆ ಕಡೆ ಹೂಡಿಕೆ ಮಾಡಿ, ಒಂದು ಒಳ್ಳೆ ಒಳ್ಳೆ ಸ್ಟಾಕ್ ಬರ್ತಾ ಇದೆ, ಬೇರೆ ಕಡೆ ಯೂಸ್ ಮಾಡ್ಕೊಳ್ಳಿ. ರೆಕಮೆಂಡೇಶನ್ ಕಳ ಹದಿನೈದು ದಿವಸ ಹಿಂದೆ ಇದ್ದಿದ್ದು anything P S P S C already ನೋಡಿದ್ದೀರಾ. ಟಾಟಾ ಸ್ಟೀಲ್ ಆ್ಯಕ್ಚುಲಿ ಮಿಸ್ ಮಾಡಿದೆ ಇಲ್ಲಿ, Tata Steel and Tata Power actually ಅಂಥದ್ದೇನು ಕೊಟ್ಟು ಕೊಟ್ಟಿಲ್ಲ. ಟಾಟಾ ಸ್ಟೀಲ್ ಒನ್ ಏಯ್ಟಿ ತ್ರೀ ಆಗಿದೆ, ಇದೊಂದು ಸ್ವಲ್ಪ.
ನೆಕ್ಸ್ಟ್ ಟಾಟಾ ಪವರ್ ಮಿಸ್ ಮಾಡಿದ್ದೆ. ಟಾಟಾ ಪವರು ಅಗೇನ್ ಹೋಲ್ಡ್ ಮಾಡಿ ಲಾಂಗ್ ಟರ್ಮ್ಗೆ, ಚೆನ್ನಾಗಿದೆ ಇದು. ಸೊ ವೆಯ್ಟ್ ಮಾಡಿ. ಇನ್ನು ರೆಕಮೆಂಡೇಶನ್ ಲಾಸ್ಟ್ ಟೈಮ್ ವಾರ್ನಿಂಗ್ ಸಹಿತ ಕೊಟ್ಟಿದ್ದಂಥದ್ದು. ಸೊ ಇಲ್ಲಿ ಮೇಜರ್ ಆಗಿ ಒಂದು ಪೀಕ್ ಹೋಗಿ ಒಂದು ಮತ್ತೆ ಫಾಲ್ ಆಗಿದ್ದು, ಆಲ್ಮೋಸ್ಟ್ ಇದು ಟ್ವೆಂಟಿ ಪರ್ಸೆಂಟ್ ಫಾಲ್ ಆಗಿದೆ Heritage. It's a bad sign. But in case ಯಾರಾದರೂ ಎಂಟ್ರಿ ಕೊಟ್ಟಿದ್ರೆ, ವಾರ್ನಿಂಗ್ ಕೊಟ್ಟಿದ್ದು ಸ್ಟಾಪ್ ಲಾಸ್ ಎಲ್ಲ ಮಿಸ್ ಮಾಡಿ ಹಾಗೆ ಉಳಿಸ್ಕೊಂಡಿದ್ರೆ ಮತ್ತಷ್ಟು ಮುಂದಿನ ದಿವಸಗಳಲ್ಲಿ ಐದು ವರ್ಷ ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ. ಬಟ್ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರಲಿಕ್ಕಿಲ್ಲ, ಯಾಕಂದ್ರೆ ಡೆಡ್ ವೇಸ್ಟ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ನೋಡ್ಕೊಳ್ಳಿ ಇದ್ರ ಬಗ್ಗೆ. ಅಮರರಾಜ ಬ್ಯಾಟ್ರಿ ಅಷ್ಟೇ ಟೆನ್ ಪರ್ಸೆಂಟ್ ಡೌನ್ ಆಗಿದೆ, but in within one year thousand eight hundred cross ಎಲ್ಲ ಆಗುತ್ತೆ. ಆಂಧ್ರ ಪೇಪರ್ ಒಂದು ಸಿಕ್ಸ್ ಪರ್ಸೆಂಟ್ ಗೇನ್ ಕೊಟ್ಟಿದೆ ಮೇಲೆ ಹೇಳ್ದಂಗೆ. ಮತ್ತು ಆಂಧ್ರ ಪೆಟ್ರೋ ಆ್ಯಕ್ಚುಲಿ ಮೇಲೆ ಹೇಳ್ದಂಗೆ ಒಂದು ಒನ್ ಟ್ವೆಂಟಿ ಫೈವ್ ತನಕ ಗೇನ್ ಆಗಿದೆ ಅವತ್ತು ಫಸ್ಟ್ ದಿವಸನೇ. ಸೊ ಒನ್ ನೈನ್ ಸೆವೆಂಟೀನಿಗೆ ಇದಾಗಿ ಇದಾಗಿದ್ದು. ಸೊ ಇಲ್ಲೇನಾಗಿದೆ, ತರ್ಟಿ ಪರ್ಸೆಂಟ್ ಅಂತೂ ಸಿಕ್ಕಿದೆ. ಎಕ್ಸಿಟ್ ಆಗೋದು ಬೆಟ್ರ್, ಯಾಕಂದರೆ ಇದು ಡೌನ್ಫಾಲ್ ಅಂತೂ ಸ್ಟಾರ್ಟ್ ಆಗಿದೆ. ಸೊ ಹುಷಾರಾಗಿ ನೋಡ್ಕೊಳ್ಳಿ. ಆರ್ ಸಿ ಎಫ್ ಅಂತೂ ರೆಕಮೆಂಡ್ ಮಾಡಿದೆ, ಸೆವೆನ್ ಪರ್ಸೆಂಟ್ ಗೇನ್ ಕೊಟ್ಟಿದೆ. ಗೋದಾವರಿ ಒಂದು ಬಿಗ್ ಮೂಮೆಂಟ್ ಆಗಿಲ್ಲ. ಮಧ್ಯದಲ್ಲಿ ಒಂದು ಒಂದೇ ದಿವಸ ಸ್ಟಾರ್ಟಿಂಗಲ್ಲೇ ನೈನ್ ಸೆವೆಂಟಿ ಫೈವಿಂದ ತೌಸಂಡ್ ಏಯ್ಟ್ ಸೆವೆಂಟಿ ಏಯ್ಟ್ ಆಗಿತ್ತು. ಅದ್ರ ನಂತರ ಒಂದು ಏನೂ ಚೇಂಜಸ್ ಬಂದಿಲ್ಲ, ಎಕ್ಸಿಟ್ ಆಗೋದು ಒಳ್ಳೆಯದು. ಕೆ ಸಿ ಪಿ ಸಹಿತ ಒಂದು ಸ್ಟಾಪ್ ಲಾಸ್ ಎಲ್ಲ ಹಿಟ್ಟಾಗಿ ಡೌನ್ ಆಗಿದೆ. ಸೊ ಇದು ಎಕ್ಸಿಟ್ ಆಗೋದು ಒಳ್ಳೆಯದು. ಡಿ ಧೇನುಶ್ರೀ ಇದು D V L no change, so long ಟರ್ಮ್ಗೆ hold ಆಗ್ಬೋದು. ಮಧ್ಯದಲ್ಲಿ ಒಂದು ಡಿ ಸಿ ಎಸ್ ಸಿಸ್ಟಮ್ ಅಂತ ಒಂದು ಕೊಟ್ಟಿದ್ದೆ ರೆಕಮೆಂಡೇಶನ್ನು ಟ್ವೆಲ್ತ್ ವೆಡ್ನೆಸ್ಡೇ. ಇದು ಸ್ಪೆಷಲ್ ಒಂದು ರೆಕಮೆಂಡೇಶನ್ ಅಂತ ಮಧ್ಯದಲ್ಲಿ ವಿಡಿಯೋದಲ್ಲೇ ಹಾಕಿದ್ದದು. Actually separate D C X system ಅಂತ ಒಂದು ವಿಡಿಯೋ ಮಾಡಿದ್ದಲ್ಲ, ಸೊ ಮಧ್ಯದಲ್ಲೇ ಒಂದು ಇಂಟ್ರಡ್ಯೂಸ್ ಮಾಡಿದ್ದೆ, ಯಾವುದೇ ಸ್ಟಾಕ್ ಇನ್ ಇಂಪ್ರೂವ್ಮೆಂಟ್ ಮಾಡ್ಬೋದು, ಹಾಕ್ಬೋದು ಅಂತ. ಸೊ ಆ ಆ ರೆಕಮೆಂಡೇಶನ್ ತ್ರೀ ಫೋರ್ ಸ್ಟಾಕ್ಸ್ ಮಾಡಿದ್ದೆಲ್ಲ ಏರಿದೆ ಅವತ್ತು ಮರುದಿವಸ. ಇದು ಸ್ಪೆಷಲ್ ರೆಕಮೆಂಡೇಶನ್ ಅಂತ ಮಾಡಿದ್ದು. ಹಿಂದಿನ ವಾರ ಸಹಿತ ಒಂದು ಇದರಲ್ಲಿತ್ತು ವಾಚ್ ಲಿಸ್ಟಲ್ಲಿ, ಮಿಸ್ ಮಾಡಿದೆ ಹೇಳುವಾಗ ಅದು. But two ninety seven two eighty ರೇಂಜೆಲ್ಲ ಇದ್ದಿದ್ದು. ಸೊ ತ್ರೀ ಟ್ವೆಂಟಿಯಿಂದ ತ್ರೀ ಸಿಕ್ಸ್ಟಿ ಟು ಆಗಿದೆ ಟ್ವೆಲ್ತ್ ಆನ್ವರ್ಡ್ಸ್. ಸೊ ಮೂರು ದಿವಸದಲ್ಲಿ ಇಷ್ಟು ಸಿಕ್ಕಿದೆ. ಇನ್ನು ಈ ವಾರದ ಒಂದು ರೆಕಮೆಂಡೇಶನ್ ಅಂತ ಇ ಪ್ಯಾಕ್ ಡ್ಯೂರಬಲ್ಸ್ ಮೇಯ್ನ್ ಆಗಿ ನೋಡುವಾಗ, ಮೀನ್ಸ್ ಇದು ಒಂದು I P O ಬಂದು ತುಂಬ ಫಾಲ್ ಆಗಿ ಮತ್ತೆ ಒಂದು ಗೇನ್ ಆಗಿದೆ. ಒನ್ ಫಿಫ್ಟಿ ಸಿಕ್ಸ್ ಲೆವೆಲ್ ಹೋಗಿ within span of two three ಮಂತ್ಸಲ್ಲೇ, less than two three months actually two one two ತನಕ ಬಂದಿದೆ ಆ್ಯಕ್ಚುಲಿ. ಸೊ ಇದನ್ನು ನೋಡ್ಬೋದು, ವಾಚ್ ಲಿಸ್ಟಿಗೆ ಹಾಕ್ಕೊಳ್ಳಿ. ಇದು ಸ್ಟಾಪ್ ಲಾಸ್ ಅಂತೂ ಟೂ ಟೂ ಹಂಡ್ರೆಡ್ಗೆ ಇಟ್ಕೊಬೇಕಾಗತ್ತೆ, ಹೋಲ್ಡ್ ಮಾಡಬೇಕಾಗತ್ತೆ. So short term investment so ಒಂದು ಟೂ ಫಿಫ್ಟಿ ಟೂ ಸಿಕ್ಸ್ಟಿ ತನಕ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಈ ಪ್ಯಾಕ್ ಡ್ಯೂರಬಲ್ಸು, ನೋಡ್ಕೊಳ್ಳಿ ಇದ್ರ ಬಗ್ಗೆ. ಇಂಡಿಯಾ ಬುಲ್ಸ್ ಹೌಸಿಂಗ್ ಫೈನಾನ್ಸು ಒನ್ ಸೆವೆಂಟಿ ತ್ರೀ ಸದ್ಯಕ್ಕೆ ನಡೀತಾ ಇದೆ. ಸ್ಟಾಪ್ ಲಾಸ್ ಒನ್ ಸಿಕ್ಸ್ಟಿ ಹಾಕ್ಕೊಂಡು ನೆಕ್ಸ್ಟ್ ಹೈ ಲೆವೆಲ್ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕ್ರೆಸ್ಟ್ ವೆಂಚರ್ಸ್ ಹಾಗೆ ಒಂದು ಫೋರ್ ಸೆವೆಂಟಿ ನಡೀತಾ ಇದೆ. ಸ್ಟಾಪ್ ಲಾಸ್ ಇಟ್ಬಿಟ್ಟು ತ್ರೀ ಏಯ್ಟಿ ಫೈವ್ ಒಂದು ಶಾರ್ಟ್ ಟರ್ಮ್ಗೆ ಒಂದು ಟ್ವೆಂಟಿ ತರ್ಟಿ ರುಪೀಸ್ ಗೇನ್ ಮಾಡ್ಕೊಳ್ಳಿ ಇದರಲ್ಲಿ. ಇನ್ನು ಜೆನ್ಸೋಲ್ ಇಂಜಿನಿಯರಿಂಗ್ ಲಾಂಗ್ ಟರ್ಮ್ಗೆ ಅಂತ ನೋಡಬೇಕಾಗತ್ತೆ, ಯಾಕಂದರೆ ಇದೆಲ್ಲ ಒಂದು ಏನಂತಾರೆ ಟರ್ನ್ ಕೀ ಪ್ರಾಜೆಕ್ಟು ಅದು ಇದು ಎಲ್ಲ ಇರ್ತವೆ. ಇದು especially I think they are working on ಇದು solar panel related and infrastructure related. So thousand fifty five ಸದ್ಯಕ್ಕೆ ನಡೀತಾ ಇದೆ. ಲಾಂಗ್ ಟರ್ಮ್ಗೆ ಅಂತ ನೋಡಿದಾಗ ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ತನಕ ನೋಡ್ಬೋದು, five hundred to thous thousand six hundred range one year ಅಂತ ತನಕ ಆದರೂ ಮಿನಿಮಮ್ ಇಟ್ಕೊಬೇಕಾಗುತ್ತೆ. ಟ್ವೆಂಟಿ ಮೈಕ್ರಾನ್ ಅನ್ನೋದು ಕಂಪ್ನಿ ಒನ್ ನೈಂಟಿ ನಡೀತಾ ಇದೆ. Stop loss one seventy eighty ಹಾಕಿ ನೋಡಬೇಕಾಗುತ್ತೆ. ಇನ್ನು D C W limited fifty nine ನಡೀತಾ ಇದೆ. ಫಿಫ್ಟಿ ಫೋರ್ ಶಾರ್ಟ್ ಟರ್ಮ್ ಹಾಕಿ ಒಂದು ಸಿಕ್ಸ್ಟಿ ಫೈವ್ ತನಕ ಟಾರ್ಗೆಟ್ ಇಟ್ಕೊಬೋದು. Axis Cadres engineering limited four eighty five stop loss ಹಾಕಿ ಪ್ರಸ್ತುತ ಒಂದು five twenty seven thirty five ನಡೀತಾ ಇದೆ. So five fifty five sixty ಈ ರೇಂಜ್ಗೆ ಒಂದು ಸೇಲ್ ಮಾಡ್ಕೊಬೋದು. ಲಾಂಗ್ ಟರ್ಮ್ ಬೇಕಾದರೆ ಇದು ಹೋಲ್ಡ್ ಮಾಡ್ಕೊಬೋದು, ಬಟ್ not recommended. Short ಟರ್ಮಲ್ಲಿ ಒಂದು ಫ್ಯೂ ಪರ್ಸೆಂಟೇಜ್ ಬಂದಿದ್ದು ಕೂಡ ಕೊಟ್ಬಿಡೋದು ಒಳ್ಳೆಯದು ಇಂಥದ್ದೆಲ್ಲ. ಇನ್ನು ರೈಲ್ ಟೈಲ್ ಬಂದುಬಿಟ್ಟು ಫೋರ್ ಟ್ವೆಂಟಿ ರುಪೀಸ್ ನಡೀತಾ ಇದೆ. Three eighty five stop loss ಇಟ್ಬಿಟ್ಟು ಒಂದು four thirty four forty four fifty ಒಂದು ಅಪ್ ಟು ಇವನ್ ಲಾಂಗ್ ಟರ್ಮ್ಗೆ ಇದು ಪಿ ಎಸ್ ಯು ಇದಾಗಿರೋದ್ರಿಂದ ಇಟ್ಕೊಳ್ಬೋದು. ಯಾಕಂದರೆ ತುಂಬ ಒಂದು ಇಂಪ್ರೂವ್ಮೆಂಟ್ ಅಂತೂ ಬಂದಿದೆ ಈ ರೈಲ್ ರಿಲೇಟೆಡ್ ಕಂಪ್ನಿನೇ ಇದನ್ನು. ಸೊ ಅವ್ರದ್ದೇ ಒಂದು ಬ್ರಾಡ್ಬ್ಯಾಂಡ್ ಸರ್ವಿಸಸ್ ನಡೀತಾ ಇರೋದು. ಸೊ ಒಳ್ಳೆ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅಂತೂ ಬಂದಿದೆ. ಸೊ ಹಾಗಾಗಿ ಒಂದು ಲಾಂಗ್ ಟರ್ಮ್ಗೆ ಅಂತ ಇಟ್ಕೊಂಡ್ರು ಓಕೆ. ಶಾರ್ಟ್ ಟರ್ಮ್ಗೆ ಒಂದು ಫೋರ್ ಫಿಫ್ಟಿ ತನಕ ಬರುತ್ತೆ ಇದು. ಲಾಂಗ್ ಟರ್ಮ್ಗೆ ಒಂದು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಹೋಗ್ಬೋದು ಇದು. ಸೊ ಮತ್ತೆ ನನ್ನ ರಿಕ್ವೆಸ್ಟ್ ಮಾಡ್ಕೊಳೋದೇನೆಂದರೆ ನಮ್ಮ ಫ್ರೆಂಡ್ಸಲ್ಲಿ ಎಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇನಾಗಿ ಸಬ್ಸ್ಕ್ರಿಪ್ಷನ್ ಇಲ್ಲದೆ ಇದ್ದರೆ ಅದು ನಿಮಗೆ ನೋಟಿಫೈ ಆಗಲ್ಲ. ಸೊ ಮರೀದೆ ಒಂದು ಒಂದು ಚಾನಲ್ನ ಫಾಲೋ ಮಾಡ್ತಾ ಇರಿ. ಸಣ್ಣ ಸಣ್ಣ ಶಾರ್ಟ್ ವಿಡಿಯೋಸ್ ಮಾಡ್ತಿರ್ತೀನಿ, ಏನು ಬೇಕೋ ಅಷ್ಟು ಮಾತ್ರ ಹೇಳಿರ್ತೀನಿ. ಯಾಕಂದರೆ ಫುಲ್ ಡೆಪ್ತ್ ವಿಡಿಯೋ ಮಾಡಲಿಕ್ಕೂ ನನಗೂ ಸಮಯ ಇಲ್ಲ. ಮೇಲಾಗಿ ಅನಲೈಸ್ ಮಾಡಿ ಹೇಳಿರ್ತೀನಿ ಆ್ಯಕ್ಚುಲಿಯಾಗಿ. ಅದನ್ನು ನಿಮಗೆ ಹೇಳೋಷ್ಟೊತ್ತಿಗೆ ಪೇಷನ್ಸ್ ಅನ್ನೋದಕ್ಕಿಂತ ಒಂದು ಟೈಮ್ಸ್ ಕಡಿಮೆ ಇರುತ್ತೆ ನನಗೆ ಇಲ್ಲಿ. ಸೊ ಹಾಗಾಗಿ ಎಲ್ಲ ಒಂದು ಅನಾಲಿಸಿಸ್ ಮಾಡಿ ಒಂದು ಆದಷ್ಟು ನನ್ನ ಕಡೆಯಿಂದ ಒಂದು ಎಫರ್ಟ್ ಹಾಕಿ ಒಂದು ಕೊಟ್ಟಿರ್ತೀನಿ. So one in ten cases ಫೇಲ್ಗಳು ಆಗ್ತಾ ಇದೆ, ಮೀನ್ಸ್ ಒನ್ ಅಥವಾ ಮ್ಯಾಕ್ಸಿಮಮ್ ಟು. ಸೊ ಈ ರೀತಿ ಒಂದು ಲಾಂಗ್ ಟರ್ಮ್ ಎಲ್ಲ ಒಂದು ಹೂಡಿಕೆ ಇರಬೇಕಾಗತ್ತೆ. ನಾನು ಸಜೆಸ್ಟ್ ಮಾಡೋದು ಆದಷ್ಟು ನಾನು ಫಂಡಮೆಂಟಲ್ಸಿ ಸ್ಟ್ರಾಂಗ್ ಇರೋದು. ಸೊ ಇವತ್ತು ಫೇಲ್ ಆದರೂ ಸಹಿತ ಇನ್ನೊಂದು ನೆಕ್ಸ್ಟ್ ಟೂ ಮಂತ್ಸಲ್ಲಿ ಮತ್ತೆ ದೊಡ್ಡ ಗೈನ್ ಅಂತೂ ಸಿಗುತ್ತೆ. ಸೊ ಇದೆಲ್ಲ ಒಂದು ನೋಡ್ಕೊಬೇಕಾಗತ್ತೆ. ಮೋಶಿಫ್ಸ್ ಆ್ಯಕ್ಚುಲಿ ನಾನು ಮಿಸ್ ಮಾಡಿದ್ದೆ, ಅದೊಂದು ಹೇಳಬೇಕಾಗಿತ್ತು. ಸೊ ಮೋಶಿಫ್ ಟೆಕ್ನಾಲಜೀಸ್ ಬಂದ್ಬಿಟ್ಟು ಎಕ್ಸಿಟ್ ಆಗಿ ಆದಷ್ಟು ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ ಫಸ್ಟಿಗೆ. ಬಟ್ ಟುಡೇ ಅದು ಒನ್ ಟ್ವೆಂಟಿ ಲೆವೆಲಿಂದ ಒನ್ ನೈಂಟಿ ಲೆವೆಲ್ ತನಕ ಹೋಗ್ಬಿಟ್ಟಿದೆ. ಸೊ ಒಂದೊಂದ್ಸರಿ ಪೇಷನ್ಸ್ ಇಲ್ಲ ಅಂದರೆ ನಾವುಗಳು ಈ ಥರ ಫೇಲ್ ಆಗ್ತಿರ್ತೀವಿ. ಮುಖ್ಯವಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಪೇಷನ್ಸ್ ಮುಖ್ಯವಾಗಿರುತ್ತೆ. ಮತ್ತು ಯಾವ ಸೆಕ್ಟರ್ ಮೇಲೆ ನಾವು ವರ್ಕ್ ಮಾಡ್ತಾ ಇದೀವಿ ಅದು ನೋಡ್ಕೊಳ್ಳಿ. ಸಪೋಸ್ ನಾನು ಸ್ಮೋಶಿಫ್ ಅಂತ ಹೇಳಿದಾಗ ಸೆಮಿ ಕಂಡಕ್ಟರ್ ತುಂಬ ಲಾಂಗ್ ಟರ್ಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಎಕ್ಸಿಟ್ ಆಗೋರು ಹಾಕ್ಕೊಳ್ಳಿ ಅಂತಲೂ ಹೇಳಿದ್ದೆ. ಯಾರಾದರೂ ಹೋಲ್ಡ್ ಮಾಡಿದರೆ ತುಂಬ ಒಂದು ಗೇನ್ ಅಂತೂ ಸಿಕ್ಕಿರುತ್ತೆ ಅಲ್ಲಿ. ಸೊ ಸೆಮಿ ಕಂಡಕ್ಟರು ತುಂಬ ಟ್ರೆಂಡಲ್ಲಿದೆ. ಸೊ ಹಾಗಾಗಿ ಒಂದು ಏರಿಕೆ ಇರುತ್ತೆ. ಹಾಗೆ ಸೆಮಿ ಕಂಡಕ್ಟರ್ ರಿಲೇಟೆಡ್ ಒಂದಿಷ್ಟು ಸ್ಟಾಕ್ಸ್ ರೆಕಮೆಂಡ್ ಮಾಡಿದ್ದೀನಿ. ನನ್ನ ಟಾಪ್ ತರ್ಟಿ ಸ್ಟಾಕ್ಸ್ ರಿಲೇಟೆಡ್ ಒಂದು top fifty stocks Modi three point ಜೀರೋದು ಯಾವ್ದಾವ್ದಿದೆ ಅಂತ ಒಂದು ವಿಡಿಯೋ ಬೇರೆ ಮಾಡಿದ್ದೀನಿ. ಅದನ್ನು ದಯವಿಟ್ಟು ಗಮನಿಸಿ. ಇನ್ನೂ ಹೂಡಿಕೆ ಮಾಡೋಕ್ಕೆ ಒಳ್ಳೆಯ ಸಮಯ ಇದೆ. ಸೊ ಆದಷ್ಟು ಈ ಒನ್ ಇಯರಲ್ಲಿ ತುಂಬ ಗೇನ್ ಅಂತೂ ಮಾಡ್ಕೊಳ್ಳಿ. ಸೊ ಇದನ್ನು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ.